ಸ್ನೇಹಿತರೆ ನಮಸ್ತೆ. ಸಕ್ಕರೆ ಬೈಲಿನಲ್ಲಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದೊಳ್ಳೆ ಮನಸ್ಸಿಗೆ ಖುಷಿ ಕೊಡುವಂತಹ ಈಗ ಒಂದು ಪ್ರದೇಶ ಅಂತ ಹೇಳಿದ್ರೆ ಸಕ್ಕರೆ ಬೈಲು. ತುಂಬ ಖುಷಿಯಾಗುತ್ತೆ. ಇಲ್ಲಿ ಆನೆಗಳ ಸಂಭ್ರಮ, ಸಡಗರ, ಅವುಗಳ ಚೆಲ್ಲಾಟ ನಿಜವಾಗ್ಲೂ ಖುಷಿಯಾಗುತ್ತೆ. ಆನೆಗಳ ಒಂದು ಸಂಪೂರ್ಣವಾದ ಪ್ರದೇಶನ ನೋಡ್ಕೊಂಡು ಅಲ್ಲಿಂದ ನಮಗೆ ಹತ್ತಿರದಲ್ಲೇ ಅದೇ ಬೌಂಡ್ರಿಯಲ್ಲೇ ಅದೇ ಎಂಟ್ರೆನ್ಸಲ್ಲೇ ಇರ್ತಕ್ಕಂಥ ದೋಣಿ ವಿಹಾರ. ಬನ್ನಿ ಸ್ನೇಹಿತರೆ, ಈಗ ದೋಣಿ ವಿಹಾರ ಮಾಡೋಣ. ಸೊ ದೋಣಿ ವಿಹಾರಕ್ಕೆ ಎಲ್ಲ ಸಿದ್ಧತೆ ಇದೆ. ಇಲ್ಲಿ per head two hundred rupees ತೊಗೊತಾರೆ. ಇಲ್ಲಿ ಕ್ಯಾಶ್ಗೆ ಅವಕಾಶ ಇಲ್ಲ. ಕಾರ್ಡು ಅಥವಾ ಫೋನ್ಪೇ, ಗೂಗಲ್ ಪೇ ಇಷ್ಟು ಮಾತ್ರ ಅವಕಾಶ ಇರುತ್ತೆ. ಒಂದು ಒಳ್ಳೆಯ ಅದ್ಭುತವಾದ ಅನುಭವ ಸ್ನೇಹಿತರೆ. ಸೊ ಬೋಟ್ ಒಳಗೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಈ ರೀತಿ ಎಂಟ್ರೆನ್ಸ್ ಇರುತ್ತೆ. ಸೊ ಬೋಟ್ ಒಳಗೆ ಹೋದ ತಕ್ಷಣ ನಮಗೆಲ್ಲದಕ್ಕೂ ಸೇಫ್ಟಿ ಜಾಕೆಟ್ ಕೊಡ್ತಾರೆ. ಅದನ್ನು ಕಂಪಲ್ಸರಿ ನಾವೆಲ್ಲರೂ ಧರಿಸಲೇಬೇಕಾಗುತ್ತೆ. ತುಂಬ ಒಳ್ಳೆಯ ಅನುಭವ. ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನಮಗೆ ಒಂದು ಅದ್ಭುತವಾದ ಒಂದು ರೌಂಡ್ ಹಾಕ್ಕೊಂಬಿಟ್ಟು ಸುತ್ತಲೂ ಒಂದು ನೀರಿರ್ತಕ್ಕಂಥ ಒಂದು ತುಂಬ ಆಳವಾಗಿರ್ತಕ್ಕಂಥ ಒಂದು ಪ್ರದೇಶಕ್ಕೆ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ. ತುಂಬಾ ಅದ್ಭುತವಾಗಿತ್ತು, ತುಂಬಾ ಖುಷಿಯಾಯಿತು, ತುಂಬಾ ಮೈಂಡ್ ಬ್ಲೋಯಿಂಗ್ ಇರ್ತಕ್ಕಂಥ ಒಂದು ಒಳ್ಳೆಯ ಅನುಭವ ನಮಗೆ ಸಿಕ್ತಂಗಾಯಿತು ಸ್ನೇಹಿತರೆ. ಸೊ ಎಲ್ಲರೂ ಬಂದಿರತಕ್ಕಂಥ ಫ್ಯಾಮಿಲಿ ಮೆಂಬರ್ಸು, ಅವರವರ ಜೊತೆ ಬಂದಿರತಕ್ಕ ಎಲ್ಲರೂ ಒಳಗಡೆ ಕೂತ್ಕೊಂಡು ನಾವು ಮುಂದೆ ಕೂತ್ವಿ. ಈಗ ಪ್ರಾರಂಭ ಆಯಿತು ನಮ್ಮ ಅದ್ಭುತವಾದ ದೋಣಿ ವಿಹಾರ. ಬನ್ನಿ ನೋಡೋಣ ಹೇಗಿರುತ್ತೆ, ಯಾವ ರೀತಿ ಖುಷಿಯಾಗುತ್ತೆ, ಹೆಂಗೆ ನಮ್ಮ ಒಂದು ಅನುಭವ ಸಿಗುತ್ತೆ ಅಂತ ನೋಡೋಣ. ಖಂಡಿತ ಖುಷಿಯಾಗುತ್ತೆ, ಸಂತೋಷ ಆಗುತ್ತೆ. ತಪ್ಪದೆ ಶಿವಮೊಗ್ಗಕ್ಕೆ ಹೋದರೆ ಅಲ್ಲೇ ಇರ್ತಕ್ಕಂಥ ಕೇವಲ ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಸಕ್ಕರೆ ಬೈಲಿಗೆ ಖಂಡಿತವಾಗೂ ಭೇಟಿ ಕೊಡಿ. ಒಂದೊಳ್ಳೆ ಅದ್ಭುತವಾದ ಅನುಭವ ಖಂಡಿತ ಜೀವನದಲ್ಲಿ, ನಮ್ಮ ಜೀವನದಲ್ಲಿ, ಪ್ರತಿಯೊಬ್ಬರ ಜೀವನದಲ್ಲೂ ಎಲ್ಲ ರೀತಿಯ ಅನುಭವಗಳು ಆಗಲೇಬೇಕು. ಅದರಲ್ಲ ವಿಶೇಷವಾಗಿ ಸಕ್ಕರೆ ಬೈಲು ಆನೆ ಬಿಡಾರ ಮತ್ತು ದೋಣಿ ವಿಹಾರ. ಬನ್ನಿ ಸ್ನೇಹಿತರೆ, ಈಗ ಪ್ರಾರಂಭ ಆಗಿದೆ, ನೋಡೋಣ.
ಸ್ನೇಹಿತರೆ, ಈಗ ಏನು ಸಕ್ಕರೆ ಬೈಲಿದೆಯಲ್ಲ, ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಇದೆ. ಈಗ ಬೋಟಲ್ಲಿ ಎಲ್ಲ ಒಂದು ರೌಂಡ್ ಹಾಕ್ತಾ ಇದೆ ನೋಡಿ. ಕಾಣಿಸ್ತಿದೆಯಲ್ಲ. ಹೇಗಿದೆ ಬೋಟಿಂಗ್? ಅನುಭವ ಹೇಗಿದೆ?
ಸೂಪರ್ ಆಗಿದೆ.
ಓಕೆ, ಯಾವ ಊರಿಂದ ಬಂದಿದ್ದೀರಾ?
ತುಮಕೂರಿಂದ.
ತುಮಕೂರಿಂದ. ಓಕೆ ಸರ್, ನಾವು ಬೆಂಗಳೂರಿಂದ ಬಂದಿದ್ದೀವಿ. ಓಕೆ, ಇಲ್ಲಿ ಮುಂಚೆ ಬಂದಿದ್ದೀರಾ? ಇದೇ ಫಸ್ಟ್ ಟೈಮಾ?
ಇಲ್ಲ, ಫಸ್ಟ್ ಟೈಮ್.
ಹೌದಾ?
ಯೂಟ್ಯೂಬ್ ಯೂಟ್ಯೂಬ್ ಯಾವ channel?
ಹಾಂ, YouTube Happy online media. Okay
Bengaluru ಬರ್ತೇವೆ.
okay. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಯಾವ್ದಾದ್ರು ಹೆಸರು?
ಆದಲೆ.
ಸುತ್ತಮುತ್ತಲು ಸಂಪೂರ್ಣವಾಗಿ ಹಸಿರು ಬೆಟ್ಟಗಳಿಂದ ಕೂಡಿರ್ತಕ್ಕಂಥ ಒಂದು ಒಳ್ಳೆಯ ಅದ್ಭುತವಾದ ಪ್ರದೇಶ. ಎಲ್ಲಿಂದ ಎಲ್ಲಿಗೆ ನೋಡಿದ್ರು ನೀರು, ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಹಚ್ಚ ಹಸಿರಿನ ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿ ಈ ಒಂದು ಅದ್ಭುತವಾದ ದೋಣಿ ವಿಹಾರ ಮಾಡಿದ್ವಿ. ತುಂಬಾ ಖುಷಿ ಅಂತ ಹೇಳಿದ್ರು ಸ್ನೇಹಿತರೆ, ನಿಜವಾಗ್ಲೂ ಅನುಭವಿಸ್ಬೇಕು. ಈ ಒಂದು ಸ್ಥಳಕ್ಕೆ ಹೋಗಿ ಅನುಭವಿಸ್ದಾಗೇ ನಮ್ಗೆ ಸಿಗ್ತಕ್ಕಂಥ ಖುಷಿನ ಎಕ್ಸ್ಪ್ರೆಸ್ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ಯಾವ ರೀತಿ ಹೇಳ್ಬೇಕು, ಯಾವ ಥರದಲ್ಲಿ ಹೇಳ್ಬೇಕಂತ ವರ್ಣನೆ ಮಾಡೋಕ್ಕೂ ಸಾಧ್ಯ ಅಸಾಧ್ಯನೇ ಆಗುತ್ತೆ. ಅಷ್ಟು ಇರ್ತಕ್ಕಂಥ ಒಂದು ಒಳ್ಳೆಯ ಅದ್ಭುತವಾದ ವಾಣ ದೋಣಿ ವಿಹಾರ. ಬಹುಶಃ ತುಂಬ ಕಡೆಯೇ ಈ ರೀತಿ ಎಲ್ಲ ದೋಣಿ ವಿಹಾರಗಳು ಸಹಜವಾಗಿ ಎಲ್ಲ ಕಡೆ ಮಾಡಿರ್ತೀರ. ಆದರೆ ಒಮ್ಮೆ ಭೇಟಿ ಕೊಡಿ. ನಿಮ್ಮ ನಮ್ಮ ಅಂದರೆ ಕರ್ನಾಟಕದ ಹೆಮ್ಮೆಯ ಜಿಲ್ಲೆ, ಕರ್ನಾಟಕದ ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ಒಂದು ಒಳ್ಳೆಯ ಪ್ರಕೃತಿಯ ಮಡಿಲಲ್ಲಿರ್ತಕ್ಕಂಥ ಶಿವಮೊಗ್ಗ ಜಿಲ್ಲೆಯ ಸಕ್ಕರೆ ಬೈಲಿಗೆ ತಪ್ಪದೇ ಒಮ್ಮೆ ಭೇಟಿ ಕೊಡಿ. ಹಾಗೆಯೇ ನಮ್ಮ ವಿಡಿಯೋ ನೋಡ್ತಕ್ಕಂಥ ಎಲ್ಲ ವೀಕ್ಷಕರಿಗೆ ನಮ್ಮ Happy online media YouTube ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ನಮ್ಮ ಒಂದು ವಿಡಿಯೋನ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತವಾಗೂ ಒಂದು ಒಂದೇ ಒಂದು ಲೈನಲ್ಲಿ ಒಂದು ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಮ ಸಲಹೆ ಸೂಚನೆಗಳು ಖಂಡಿತವಾಗೂ ಕೊಡಿ. ನಮ್ಮ ಒಂದು ವಿಡಿಯೋ ನೋಡ್ತಕ್ಕಂಥ ಎಲ್ಲ ವೀಕ್ಷಕ ವರ್ಗದವ್ರಿಗೆ ಪ್ರೀತಿಯ ಪ್ರೀತಿಯ ಅಭಿನಂದನೆಗಳು.
ಸ್ನೇಹಿತರೆ, ದೋಣಿ ವಿಹಾರ ಮುಗೀತು. ತುಂಬ ಅದ್ಭುತ ಅನುಭವ ಆಯಿತು, ಒಂದು ಒಳ್ಳೆ ಅನುಭವ ಸಿಕ್ತು. Per head two hundred rupees ತೊಗೊತಾರೆ. ಇಲ್ಲಿ ಕ್ಯಾಶ್ಗೆ ಅವಕಾಶ ಇಲ್ಲ. ಕ್ರೆಡಿಟ್ ಕಾರ್ಡು ಇಲ್ಲ ಡೆಬಿಟ್ ಕಾರ್ಡು ಇಲ್ಲ ಫೋನ್ಪೇ, ಗೂಗಲ್ ಪೇ ಈ ರೀತಿ ಅವ್ರಿಗೆ ಟ್ರಾನ್ಸ್ಫರ್ ಮಾಡಬೇಕಾಗತ್ತೆ. ಕ್ಯಾಶ್ ಇಸ್ಕೊಳಲ್ಲ. ಹಾಗಾಗಿ ಇಲ್ಲಿ ದೋಣಿ ವಿಹಾರಕ್ಕೆ ಬಂದರೆ, ಸಕ್ಕರೆ ಬೈಲು ಬಂದಾಗ ದೋಣಿ ವಿಹಾರ ಮಾಡ್ತೀವಿ ಅಂತ ಹೇಳಿದ್ರೆ ಇಲ್ಲಿ per head two hundred rupees ಇದೆ ನೋಡಿ ಸ್ನೇಹಿತರೆ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಮಧ್ಯಾಹ್ನ ಒಂದು ಗಂಟೆವರೆಗೂ ಮಾತ್ರನೇ ಕಾಲಾವಕಾಶ ಇರುತ್ತೆ. ಒಂದು ಗಂಟೆ ಮೇಲೆ ಬಂದರೆ ಇಲ್ಲಿ ಪ್ರವೇಶ ಇರಲ್ಲ. ಹಾಗಾಗಿ ಯಾರೇ ಇಲ್ಲಿ ಬಂದ್ರೂ ಒಂದು ಗಂಟೆ ಒಳಗಡೆ ಬನ್ನಿ. ಮತ್ತು ಯಾವುದೇ ರೀತಿ ರಜೆಗಳಿರಲ್ಲ. ಗೌರ್ಮೆಂಟ್ ರಜಾ ಅದು ಇದು ಅಂತ ಏನೇ ಇದ್ರೂ ಯಾವ ದಿನ ರಜೆ ಇಲ್ಲ, ಮುಕ್ತವಾಗಿ ಎಲ್ಲ ದಿನವೂ ಅವಕಾಶ ಇರುತ್ತೆ. ಬಟ್ ಪ್ರತಿದಿನ ಒಂದು ಗಂಟೆವರೆಗೂ ಮಾತ್ರನೇ.